ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 1,000 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ನಡೆಯುತ್ತಿದೆ. 52 ಕೆರೆಗಳ ಅಭಿವೃದ್ಧಿಗೆ 365 ಕೋಟಿ ರೂಪಾಯಿ ವ್ಯಯಿಸಲಾಗುತ್ತಿದೆ. ನಮ್ಮ ಕೆಲಸಗಳಿಗೆ ಜನ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ತಿಳಿಸಿದರು. ತಾವರೆಕೆರೆ ಗ್ರಾಮದಲ್ಲಿ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ತಾವರೆಕೆರೆ ಮರಿಯಮ್ಮ ದೇವಾಲಯದ ಅಭಿವೃದ್ಧಿಗೆ 8 ಲಕ್ಷ, ಅಂಗನವಾಡಿ ಕೇಂದ್ರಕ್ಕೆ 13 ಲಕ್ಷ, ಶಾಲೆಯ ಅಡುಗೆ ಕೋಣೆಗೆ 7.5 ಲಕ್ಷ, ಉರ್ದು ಶಾಲೆಯ ಅಡುಗೆ ಕೋಣೆಗೆ 7.5 ಲಕ್ಷ ಅನುದಾನ ನೀಡಲಾಗಿದೆ ಎಂದರು. ಶ್ರೀ ಶಿಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ, congress ಮುಖಂಡ ಗೌಡ್ರು ತಿಪ್ಪೇಶಪ್ಪ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸರ್ಜಿ ರಮೇಶ್ ಸೇರಿದಂತೆ ಮತ್ತಿತರರಿದ್ದರು.
ಮರಿಯಮ್ಮನ ದೇವಸ್ಥಾನಕ್ಕೆ ಈ ದಿನ ಶಾಸಕರ ಸ್ಥಳೀಯ ಅಭಿವೃದ್ಧಿ ನಿಧಿಯಿಂದ 8 ಲಕ್ಷ ರೂಪಾಯಿ ಹಾಗೂ ನಮ್ಮ ಅಂಗನವಾಡಿ ಕೇಂದ್ರವನ್ನು ಸುಮಾರು 13 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಉದ್ಘಾಟನೆ ಮಾಡಲಾಗಿದೆ. ಜೊತೆಗೆ ಸರ್ಕಾರಿ ಕಟ್ಟಡ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಡುಗೆ ಕೋಣೆ NREGಯಿಂದ ಇವತ್ತು 7 ಲಕ್ಷದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ತಾವರೆಕೆರೆ ಉರ್ದು ಶಾಲೆಗೆ ಅಡುಗೆ ಕೋಣೆಯೂ ಸಹ ಇವತ್ತು 7.4 ಲಕ್ಷದಲ್ಲಿ ಒಟ್ಟು ಸುಮಾರು 4-5 ಕಾಮಗಾರಿಗಳು ಈ ದಿವಸ ಉದ್ಘಾಟನೆ ಮಾಡಿದ್ದೀವಿ. ಏನು ನಮ್ಮ ವಿರೋಧ ಪಕ್ಷದವರು ಈ ಗ್ಯಾರಂಟಿಗಳ ನಡುವೆ ಅನುದಾನ ಇಲ್ಲ ಅಂತ ಏನು ದಿನನಿತ್ಯ ತಾವೆಲ್ಲ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಆಗ್ತಿರೋಂಥ ಅಭಿವೃದ್ಧಿ 5 ಗ್ಯಾರಂಟಿ ನಡುವೆ ಅತ್ಯುತ್ತಮ ಅಭಿವೃದ್ಧಿ. ಜೊತೆಗೆ ತಮಗೆಲ್ಲ ಹೇಳಿದ್ದೀನಿ, 365 ಕೋಟಿ ರೂಪಾಯಿ 52 ಕೆರೆದು ಸಹ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಹಂತದಲ್ಲಿದೆ. ಸುಮಾರು ಈ ರೀತಿ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲೇ ಹತ್ತತ್ರ 1000 ಕೋಟಿಗೆ ಹತ್ತತ್ರ ಕೆಲಸವನ್ನು ಈಗಾಗಲೇ ತಂದಿದೆ. ಆದ್ದರಿಂದ ವಿರೋಧ ಪಕ್ಷದವರು ಮಾತಾಡೋದು ಬದಲು ನಾವು ಮಾಡೋ ಕೆಲಸಗಳನ್ನ ಮೆಚ್ಚುಗೆ ಕೊಟ್ಟರೆ ಇನ್ನೂ ಸ್ವಲ್ಪ ಹೆಚ್ಚು ಉತ್ಸಾಹ ನಮಗೆ ಕೆಲಸಕ್ಕೆ ಮಾಡೋಕ್ಕೆ ಕೊಟ್ಟಂಗೆ ಆಗ್ತದೆ ಅಂತ ಈ ಮೂಲಕ ತಿಳಿಸ್ತೀನಿ.
ಸಂಜಣ್ಣ ಸರಿ ಸರ್, ಸಂಜಣ್ಣ, ಸಂಜಣ್ಣ ಸರಿ.
ಸ್ವಲ್ಪ ಮೊಬೈಲ್.
ಹೇಳ್ಬೇಕಪ್ಪ.